ನಾವು ಹಲಸಿನ ಪ್ರಾಡಕ್ಟು ಮುಖ್ಯವಾಗಿ ಹಪ್ಪಳವನ್ನು ಮಾಡ್ತಾ ಇರೋದು, ಹಲಸಿನ ಹಪ್ಪಳ. ಮತ್ತು ಉಪ್ಪಲ್ಲಿ ಹಾಕಿದ ಸೊಳೆಯಿಂದ ಉಂಡ್ಲಕಾಳು, ಹಲಸಿನ ಬೇಳೆಯ ಹುಡಿ, ಮತ್ತು ಇನ್ನೂ ನಾವು ಹಲಸಿನ ವೇಸ್ಟಿಂದ ಕ್ಯಾಟಲ್ ಫೀಡ್ ಮಾಡಬೇಕು ಅಂತ ಹೇಳುವ ಒಂದು ಟ್ರಯಲ್ ಇದ್ದೇವೆ, ಅದು ಇನ್ನೂ ಟ್ರಯಲಲ್ಲಿ ಉಂಟು. ನಾಳೆಗೆ ಇರುವ ಹಲಸಿನಕಾಯಿಯನ್ನು ಸಜ್ಜು ಮಾಡ್ತಾ ಇರೋದು. ನಾವೇ ತೋಟಗಳಿಗೆ ಹೋಗಿ ಕೊಯ್ದು ತೆಕ್ಕೊಂಡು ಬಂದ ಹಲಸಿನಕಾಯಿಗಳು.
ಹಲಸು ಉದ್ಯಮದತ್ತ ಇಂದು ಹಲವಾರು ಮಂದಿ ಆಕರ್ಷಿತರಾಗಿದ್ದಾರೆ. ಇದರ ಜೊತೆಗೆ ಹಲಸು ಬೆಳೆಯ ಕಡೆಗೂ ಆಸಕ್ತರಾಗಿದ್ದಾರೆ. ಕಾಸರಗೋಡು ಜಿಲ್ಲೆಯ ನೀರ್ಚಾಲು ಬಳಿಯ ಯುವ ಕೃಷಿಕ ಅಜಯಶಂಕರ ಖಂಡಿಗೆ ಅವರು ಎಂಜಿನಿಯರಿಂಗ್ ಓದಿನ ಬಳಿಕ ಹಲಸು ಉದ್ಯಮದ ಕಡೆಗೆ ಗಮನ ಹರಿಸಿದ್ದಾರೆ.
ನಾವು ಹಲಸಿನ ಪ್ರಾಡಕ್ಟು ಮುಖ್ಯವಾಗಿ ಹಪ್ಪಳವನ್ನು ಮಾಡ್ತಾ ಇರೋದು, ಹಲಸಿನ ಹಪ್ಪಳ. ಮತ್ತು ಉಪ್ಪಲ್ಲಿ ಹಾಕಿದ ಸೊಳೆಯಿಂದ ಉಂಡ್ಲಕಾಳು, ಹಲಸಿನ ಬೇಳೆಯ ಹುಡಿ, ಮತ್ತು ಇನ್ನೂ ನಾವು ಹಲಸಿನ ವೇಸ್ಟಿಂದ ಕ್ಯಾಟಲ್ ಫೀಡ್ ಮಾಡಬೇಕು ಅಂತ ಹೇಳುವ ಒಂದು ಟ್ರಯಲ್ ಇದ್ದೇವೆ, ಅದು ಇನ್ನೂ ಟ್ರಯಲಲ್ಲಿ ಉಂಟು, ಇನ್ನು ಅದು ಆಗಬೇಕಷ್ಟೆ.
ಅಜಯಶಂಕರ್ ಅವರು ಇಂದು ದೇಶದ ವಿವಿಧ ಕಡೆಗೆ ಹಲಸು ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಾರೆ. ಕೃಷಿಯನ್ನು ಹೊಂದಿರುವ ಅಜಯಶಂಕರ್ ಅವರು ತಮ್ಮ ಜಮೀನಿನಲ್ಲಿ ಹಲಸು ಕೃಷಿಯನ್ನು ಆರಂಭಿಸಿದ್ದಾರೆ.
ನಾವು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಹದಿಮೂರಕ್ಕೆ ನಾವು ಫ್ಯಾಕ್ಟ್ರಿಯನ್ನು ಶುರು ಮಾಡಿದ್ದು. ಈಗ ರೆಗ್ಯುಲರ್ ಆಗಿ ಒಂದು ಆರು ಜನ ಕೆಲಸಕ್ಕೆ ಫ್ಯಾಕ್ಟ್ರಿಯಲ್ಲಿದ್ದಾರೆ. ಮತ್ತು ಹಲಸಿನಕಾಯಿ ಕೊಯ್ಲಿಕ್ಕೆ ಅಂತೆಲ್ಲ ಒಂದು ಎರಡರಿಂದ ಮೂರು ಜನಗಳನ್ನು ಕರ್ಕೊಂಡು ಹೋಗ್ತೇವೆ. ಮ
ಮತ್ತೆ ಹೇಗೆ ಏನೆಲ್ಲ ಮಾಡ್ತೀರಿ, ಹೇಗೆ ಹೇಗೆ ಪ್ರೊಸೆಸ್ ಮಾಡ್ತೀರಿ ಅದನ್ನು, ಹೇಗೆಲ್ಲ?
ನಾವು ಬೆಳೆದ ಹಲಸಿನಕಾಯಿಗಳನ್ನು ಈಗ ನಮ್ಮದೇ ತೋಟಗಳಿಂದ ಅಥವಾ ಹತ್ತಿರದಲ್ಲಿರುವ ತೋಟಗಳಿಂದ ಒಂದು ಹತ್ತು ಕಿಲೋಮೀಟರ್ ರೇಡಿಯಸ್ಸಲ್ಲಿ, ಕೆಲವೊಂದು ಸಲ ಇಪ್ಪತ್ತು ಕಿಲೋಮೀಟರ್ವರೆಗೂ ಹೋಗಿದ್ದೇವೆ. ತೋಟಗಳಿಂದ ದಿವಸಲು ಹೋಗಿ ಬೆಳಿಗ್ಗೆ ಹೋಗಿ ನಾವೇ ಕೊಯ್ದು ಕಲೆಕ್ಟ್ ಮಾಡಿ ತಕ್ಕೊಂಡು ಬರ್ತೇವೆ. ಮತ್ತು ಇಲ್ಲಿ ತಂದು ಅದರ ಮುಂದಿನ ಭಾಗ ಅದನ್ನು ಕೊರಿಯುವುದು, ತೊಳೆಯನ್ನು ಬೇರ್ಪಡಿಸುವುದು, ಮತ್ತು ಹಪ್ಪಳವನ್ನು ಮಾಡುವ ಕೆಲಸ.
ಹ್ಮ್ ಈಗ ವರ್ಷ ಪೂರ್ತಿ ಹಲ ಹಲಸಿನದ್ದು ಇರ್ತದಾ ಅಥವಾ?
ಇಲ್ಲ, ವರ್ಷ ಪೂರ್ತಿ ಇರುವುದಿಲ್ಲ. ಸಾಧಾರಣ ಒಂದು ನಾಲ್ಕರಿಂದ ಐದು ತಿಂಗಳು, ಕೆಲವೊಮ್ಮೆ ಆರು ತಿಂಗಳವರೆಗೂ ಸಿಗ್ತದೆ. ಬಾಕಿ ಇರುವ ಸಮಯದಲ್ಲಿ ನಾವು ಮರಗೆಣಸು, ಸಿಹಿಗೆಣಸು, ಮತ್ತು ಇದು ಸಬಕ್ಕಿ ಸಂಡಿಗೆ, ಉದ್ದು ಮೆಣಸು, ಹೀಗಿರುವ ಬೇರೆ ಬೇರೆ ಪ ಐಟಮ್ಗಳನ್ನು ಮಾಡ್ತಾ ಇದ್ದೇವೆ,
ಅಂದರೆ ಇಡೀ ವರ್ಷ ನೀವು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಇಂಥ ಉತ್ಪನ್ನಗಳನ್ನು ಮಾಡ್ತೀರಿ?
ಉತ್ಪನ್ನಗಳನ್ನು ಮಾಡ್ತಾ ಇದ್ದೇವೆ.
ಅಂದರೆ ಫುಲ್ಲು ಮ್ಯಾನುವಲ್ ಮಾಡೋದಾ, ಆಟೋಮೆಟಿಕ್? ಯಾವ ರೀತಿ?
ಸೆಮಿ ಆಟೋಮೆಟಿಕ್ ಅಂತ ಹೇಳ್ಬೋದು. ನಾವು ಈಗ ಹೇಗೆ ಅಂತ ಹೇಳಿದರೆ, ಕಡಿಯುವುದಕ್ಕೆ ಒಂದು ಮೆಷಿನು, ಉಂಡೆ ಮಾಡಲಿಕ್ಕೆ ಬೇರೆ ಮೆಷಿನ್, ಅದನ್ನು ಒತ್ತಲಿಕ್ಕೆ ಬೇರೆ ಮೆಷಿನ್, ಹೀಗೆ ಬೇರೆ ಬೇರೆಯಾಗಿ ಉಂಟು. ಫುಲ್ಲಿ ಆಟೋಮೆಟಿಕ್ ಅಲ್ಲ ಅದು. ಹಲಸಿನಕಾಯಿಗೆ ಫುಲ್ಲಿ ಆಟೋಮೆಟಿಕ್ ಮೆಷಿನ್ ಅಷ್ಟು ಚಂದಕ್ಕೆ ಆ ಕ್ವಾಲಿಟಿಯಲ್ಲಿ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಸರಿ, ಇದು ಈಗ ನೀವು ಈಗ ಇಷ್ಟು ವರ್ಷದ ಮೂರ್ನಾಲ್ಕು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ.
ಹೌದು,
ಆ, ಈ ಅಷ್ಟು ವರ್ಷಗಳಿಂದ ಎಷ್ಟು ಜನ ಕ- ನಿಮ್ಮಲ್ಲಿ ಕೆಲಸ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಹೇ ಮತ್ತು ಮಾರ್ಕೆಟಿಂಗನ್ನು ಹೇಗೆ ಮಾಡಿದ್ದೀರಿ?
ಆರರಿಂದ ಏಳು ಜನ ರೆಗ್ಯುಲರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇದು ಫ್ಯಾಕ್ಟ್ರಿಯಲ್ಲಿ. ಮತ್ತು ಹೊರಗಡೆ ಒಂದು ಎರಡರಿಂದ ಮೂರು ಜನಕ್ಕೆ ಹಾಗೂ ಬೇರೆ ಬೇರೆ ತೋಟಗಳಲ್ಲಿರುವ ಕೆಲಸದವರಿಗೂ ಇಂಡೈರೆಕ್ಟ್ಲಿ ಕೆಲಸ ಸಿಗ್ತಾ ಉಂಟು. ಮಾರ್ಕೆಟಿಂಗು ಈಗ ಸಾಧಾರಣ ಬೆಂಗಳೂರಿನ ಹಲವು ಶಾಪ್ಗಳಿಗೆ ಹೋಗ್ತಾ ಉಂಟು. ಹಾಗೆ ನಾವು ಡೈರೆಕ್ಟ್ ಕಸ್ಟಮರ್ಗಳಿಗೂ ಕೊರಿಯರ್ ಮೂಲಕ ಕಳಿಸ್ತಾ ಇದ್ದೇವೆ.
ಮೂಲತಃ ನೀವು
ಹೌದು,
ನೀವು ಎಂತ ಓದಿದ್ದೀರಿ ಮತ್ತು ಇದು ನೀವು ಈ ಉದ್ಯಮಕ್ಕೆ ಬರಲಿಕ್ಕೆ ಏನು ಕಾರಣ?
ನಾನು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮಾಡಿದ್ದೇನೆ. ನಾನು ಈ ಉದ್ಯಮಕ್ಕೆ ಬರಲಿಕ್ಕೆ ಕಾರಣ ಮೊದಲಿಂದಲೂ ನನಗೆ ಊರಲ್ಲೇ ಎಂತಾರು ಮಾಡಬೇಕು ಅಂತ ಹೇಳುವ ಒಂದು ಆಸೆ ಇತ್ತು. ಹಾಗಾಗಿ ಈ ಉದ್ಯಮಕ್ಕೆ ಬಂದಿದ್ದೇನೆ.
ಹಲಸು ಉದ್ಯಮ.
ಸುರುವಿಗೆ ಹಲಸಿನ ಸೊಳೆಯನ್ನು ನಮ್ಮ ಹಳೆ ಕಾಲದ ಅಟ್ಟಿನಳಗೆ ಅಂತ ಹೇಳ್ತಾರೆ, ಇದರಲ್ಲಿ ಬೇಯಿಸುವುದು ಸಾಧಾರಣ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕಾಗ್ತದೆ ಬೇಯಲಿಕ್ಕೆ. ಬೆಂದ ಮತ್ತೆ ಇದು ಇನ್ಸ್ಟಂಟ್ ಗ್ರೈಂಡರ್ ಅಂತ, ಮೂರು ಎಚ್ ಪಿ ಹೆವಿ ಡ್ಯೂಟಿ. ಇದರಲ್ಲಿ ಸೊಳೆಯನ್ನು ಕಡಿದು ಇದಕ್ಕೆ ಇಲ್ಲೊಂದು ಪ್ಲೇಟ್ ಬರ್ತದೆ, ಅದನ್ನು ಹಾಕಿ ಇದು ಸೊಳೆಯನ್ನು ಕಡಿಯೋದು. ನಾವು ಉಪ್ಪು ಮತ್ತು ಮೆಣಸಿನ ಹುಡಿ, ಅದು ಮೆಣಸಿನ ಹುಡಿಯನ್ನು ನಾವು ಮನೆಯಲ್ಲೇ ಮಾಡೋದು. ಮೆಣಸು ತಂದು ಅದರ ತೊಟ್ಟು ತೆಗೆದು ಒಣಗಿಸಿ, ಇದು ತೊಳೆದು ಒಣಗಿಸಿ ನಾವು ಮಾಡೋ ಹುಡಿ ಅದು. ಹಾಗೆ ಇದು ಹಲಸನ್ನು ಕಡಿಲಿಕ್ಕಿರುವ ಮೆಷಿನ್, ಸೊಳೆಯನ್ನು.
ಅದಾದ್ಮೇಲೆ ಎಂತ ಪ್ರೊಸೆಸ್?
ಇದಾದ ಮೇಲೆ ಹಲಸನ್ನು ಹಿಟ್ಟನ್ನು ಉಂಡೆ ಮಾಡುವ ಪ್ರೊಸೆಸ್ಸು. ಅದಕ್ಕೆ ಇದು ನ್ಯೂಮ್ಯಾಟಿಕ್ ಬಾಲ್ ಮೇಕಿಂಗ್ ಮೆಷಿನ್ ಅಂತ ಹೇಳ್ತಾರೆ. ಈ ಪಾತ್ರೆಯಲ್ಲಿ ಹಿಟ್ಟನ್ನು ತುಂಬಿಸಿ ಇಲ್ಲಿಗೆ ಹಾಕಿದರೆ ಇದು ಪ್ರೆಷರಲ್ಲಿ ಕೆಳಗೆ ಪ್ರೆಸ್ ಆಗ್ತದೆ, ಕೆಳಗೆ ಸಿಲಿಂಡ್ರಿಕಲ್ ಆಗಿ ಹಿಟ್ಟು ಉಂಡಾಗಿ ಬರ್ತದೆ.
ಅದಾದ್ಮೇಲೆ
ಅದಾದಮೇಲೆ ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಮೆಷಿನ್, ಇದರಲ್ಲಿ ಹಪ್ಪಳ ರೌಂಡಾಗಿ ಪ್ರೆಸ್ ಆಗಿ ಬರ್ತದೆ. ಮತ್ತೆ ಸೀದಾ ಡ್ರೈಯರ್ಗೆ.
ಡ್ರೈಯರ್ ಹೇಗೆ?
ಡ್ರೈಯರು ನಮ್ಮ ಸೋಲಾರ್, ಅಡಿಕೆ ಸೋಲಾರ್ ಗೂಡು.
ಹೊಸದಾಗಿ ನಿರ್ಮಿಸಿದ ಡ್ರೈಯರು, ಇದಕ್ಕಿನ್ನು ಶೆಲ್ಫಲ್ಲಿ ಆಗಬೇಕಷ್ಟೇ. ಈಗ ನೆಲದಲ್ಲಿ ಹಾಕಿ ಒಣಗಿಸ್ತಾ ಇದ್ದೇವೆ. ಇದು ಹಲಸಿನ ಹಪ್ಪಳ, ಇದು ಮರಗೆಣಸಿನ ಹಪ್ಪಳ.
ಹ್ಞೂ
ಮಳೆಗಾಲದಲ್ಲಿ ಇದಕ್ಕೆ ರೂಮ್ ಹೀಟರನ್ನು ಹಾಕಿ ನಾವು ಹೀಟ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತೇವೆ.
ರೂಮ್ ಹೀಟರ್ ಮಾಡಿ ಹೀಟ್ ಮಾಡ್ತೀರಿ.
ಹೀಟ್ ಮಾಡ್ತೇವೆ. ಅಷ್ಟ ಅಷ್ಟಾಗುವಾಗ ಇದಕ್ಕೆ ಫ್ಯಾನನ್ನಿಟ್ಟು ರೊಟೇಷನ್, ಏರ್ ರೊಟೇಷನ್ ಮಾಡಿ ಹಾಟ್ ಏರನ್ನು ಹೊರಗೆ ತಗೊಂಡೋಗಿ ಮಾಯಿಶ್ಚರ್ ಹೊರಗೆ ಹೋಗ್ತದೆ.
ಹ್ಞೂ ಹಾಂ ಇದರಲ್ಲಿ ಹಾಂ ಈಗ ಮಳೆಗಾಲ ಫುಲ್ ಹಲಸಿನಕಾಯಿ ಸಿಗ್ತದಾಗ?
ಮಳೆ ಮಳೆಗಾಲದಲ್ಲಿ ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ವರೆಗೆ ಸಿಗ್ತದೆ. ಈಗ ಸ್ವಲ್ಪ ಸೀಸನ್ ನಮಗೆ ಪ್ರೆಡಿಕ್ಟ್ ಮಾಡೋದಾಗ ಆಗಿದೆ. ನಾವು ಶುರು ಮಾಡಿದ ವರ್ಷ ನಮಗೆ ಫೆಬ್ರವರಿಯಿಂದ ಅಕ್ಟೋಬರ್ವರೆಗೆ ಹಲಸಿನಕಾಯಿ ಸಿಗ್ತಾ ಇತ್ತು.
ಹಾಂ
ಈಗ ಏಪ್ರಿಲ್ನಲ್ಲಿ ನಾವು ಹಲಸಿನಕಾಯಿ ಕಲೆಕ್ಷನ್ಗೆ ಸ್ವಲ್ಪ ಕಷ್ಟಪಡ್ತಾ ಇದ್ದೇವೆ.
ಹ್ಞೂ
ಹಲಸು ಉದ್ಯಮಕ್ಕೆ ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲಿ ತುಂಬ ಬೆಳೆಯುವಂತಹ ಒಂದು ಹಣ್ಣು ಅದು. ತುಂಬ ಕಡೆಯಲ್ಲಿ ತುಂಬ ವೇಸ್ಟ್ ಆಗಿ ಹೋಗ್ತದೆ. ಅದನ್ನು ಒಂದು ತುಂಬ ವ್ಯಾಲ್ಯೂ ಎಡಿಸ್ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ಬೋದು ಹಲಸಿನಿಂದ. ಹಾಗಾಗಿ ಅದನ್ನು ಆಯ್ಕೆ ಮಾಡಿದ್ದು. ಈಗ ನಾವು ಹತ್ತಿರದ ತೋಟಗಳು ತುಂಬ ಸಲ ನಮ್ಮ ತೋಟದಲ್ಲೇ ಸಿಗ್ತದೆ. ಮತ್ತೆ ಬೇಕು ಅಂತ ಹೇಳಿದ್ರೆ ನಮಗೆ ಹತ್ತಿರದಲ್ಲಿ ಹಲಸಿನಕಾಯಿ ಕೊಡುವವರಿದ್ದಾರೆ, ಅವರ ಕೈಯಿಂದ ಖರೀದಿಯೂ ಮಾಡ್ತೇವೆ. ಕೆಲವರು ಹಾಗೇನೆ ಕೊಡ್ತಾರೆ, ನಾವೇ ಹೋಗಿ ಕೊಯ್ದು ತಕ್ಕೊಂಡು ಬರ್ತಾ ಇದ್ದೇವೆ. ಇವಾಗ ಕೊಯ್ದು ತಂದು ಇಲ್ಲಿ ಕೊರ್ದು ಅದನ್ನು ಸಜ್ಜು ಮಾಡುವುದು.
ತಂದು ಹ್ಞೂ ಹ್ಞೂ ಇಲ್ಲಿ ನಿಮಗೆ ರೆಗ್ಯುಲರ್ ಜನ ಇದ್ದಾರಾ ಅಥವಾ ಹೇಗೆ?
ರೆಗ್ಯುಲರ್ ಜನ ಇದ್ದಾರೆ ನಮಗೆ.
ಹಾಂ
ಸಾಧಾರಣ ಆದಿತ್ಯವಾರ ಬಿಟ್ಟು ಮತ್ತೆಲ್ಲ ದಿನವೂ ಇಲ್ಲಿ ಬರ್ತಾರೆ.
ಎಷ್ಟು ಜನ ನಿಮಗೆ ಇದನ್ನು ಕಟ್ ಮಾಡಿ ಅವರಿಗೆ ಇದೇ ಕೆಲಸ ಪ್ರೊಸೆಸ್ ಮಾಡೋದು?
ಇದನ್ನು ಕಟ್ ಮಾಡಿ ಇದೇ ಕೆಲಸ, ಪ್ರೊಸೆಸ್ ಮಾಡೋದೇ ಕೆಲಸ.
ಹಾಂ
ಅವರೀಗ ಎಕ್ಸ್ಪರ್ಟ್ ಆಗಿದ್ದಾರೆ, ನಾಲ್ಕು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ನಾಲ್ಕು ವರ್ಷದಿಂದ ಇಲ್ಲಿ. ಈಗ ಫ್ರೀಸರ್ ಇಡ್ತೀರಾ ಅಥವಾ
ಮತ್ತೆ ಫ್ರೀಸರ್ನಲ್ಲೂ ಇಡ್ತೇವೆ. ಈಗ ಎಕ್ಸೆಸ್ ಇರುವ ಸೊಳೆ ಈಗ ನಾಳೆ ಮಧ್ಯಾಹ್ನ ಮೇಲೆ ಮಾಡುದು ಅಂತ ಹೇಳಿದ್ರೆ ಅದನ್ನು ಫ್ರೀಸರ್ಗೆ ಹಾಕ್ತೇವೆ. ಬೆಳಿಗ್ಗೆ ಮಾಡೋದನ್ನು ನಾವು ನೀರಲ್ಲಿ ಹಾಕಿ ಇಡ್ತೇವೆ.
ಹಾಂ ನೀರಲ್ಲಿ ಹಾಕಿಟ್ಟು ಅದನ್ನು ಇದು ಮಾಡ್ತೀರಾ?
ಹಾ, ಮೊದಲಿನ ಕಾಲದಲ್ಲಿ ನೀರಲ್ಲೇ ಹಾಕಿ ಇಡ್ತಾ ಇದ್ದದ್ದು.
ಹಾಂ ಹೌದು ಹೌದು.
ಮುಂಚಿನ ದಿನ ಕಟ್ ಮಾಡಿ ಬೆಳಗ್ಗೆ ಶುರು ಮಾಡುವುದು.
ಇದರಲ್ಲಿ ಈಗ ಉಳಿದ ಐಟಮ್ಗಳು ಈಗ ರಚ್ಚೆ ಅಥವಾ ಬೇಳೆ ಅದನ್ನೆಲ್ಲ,
ರಚ್ಚೆಯನ್ನು ಸಾಧಾರಣ ನಾವೊಂದು ನಮ್ಮಲ್ಲಿ ಒಂದು ಊರ ದನಗಳೊಂದು ಹತ್ತು ಹದಿನೈದು ಉಂಟು, ಹಾಗಾಗಿ ಅದಕ್ಕೆ ಸಾಧಾರಣ ಸಾಕಾಗ್ತದೆ.
ಮತ್ತೆ ಬೇಳೆ ಅದೆಲ್ಲ
ಬೇಳೆ ಸಹ ಅಲ್ಲಿ ಹೋಗ್ತದೆ. ಈಗ ಬೇಳೆ ಹುಡಿ ಮಾಡುವ ಪ್ಲಾನ್ ಅಲ್ಲಿ ಇದ್ದೇವೆ, ಮಾಡ್ಬೇಕು ಅಂತ. ಈಗ ಅದು ಸಹ ಈ ವರ್ಷ ಶುರು ಮಾಡ್ತಾ ಇದ್ದೇವೆ, ಹಲಸಿನ ಬೇಳೆ ಹುಡಿ.
ಹಲಸಿನ ಬೇಳೆ.
ಹಲಸಿನ ಬೇಳೆಯನ್ನು ಪ್ರೊಸೆಸ್ ಮಾಡಬೇಕು, ಅದರ ವೇಸ್ಟ್ ಅನ್ನು ಪ್ರೊಸೆಸ್ ಮಾಡಬೇಕು, ಒಂದು ಝೀರೋ ವೇಸ್ಟೇಜ್ ಪ್ರಾಡಕ್ಟ್ ಆಗಿ ಮಾಡಬೇಕು ಅಂತ ನಮ್ಮ ಕಾನ್ಸೆಪ್ಟ್. ಇನ್ನೂ ಅಲ್ಲಿಗೆ ಮುಟ್ಲಿಲ್ಲ ನಾವು, ಇನ್ನು ಬರೋ ದಿನಗಳಲ್ಲಿ ಮುಟ್ಬೋ ಮುಟ್ಟಬಹುದು ಅಂತ ಒಂದು ನಿರೀಕ್ಷೆ ಉಂಟು.